ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಮೊದಲನೇದಾಗಿ ತಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ ಕೊಡಲಿ, ಹಾಗೆ ಒಳ್ಳೆ ಐಶ್ವರ್ಯ ಕೊಡಲಿ ಅಂತೇಳಿ ಈ ಒಂದು ವಿಡಿಯೋ ಮೂಲಕ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಒಂದು ಸಿಹಿಯಾದ ಪಾಯಸದ ಮೂಲಕ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಪರಂಗಿ ಹಣ್ಣಿನ ಪಾಯಸನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೆ ಬನ್ನಿ, ಪರಂಗಿ ಹಣ್ಣಿನ ಪಾಯಸ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ಸುಲಭ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಪರಂಗಿ ಹಣ್ಣಿನ ಪಾಯಸ ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಬಾಣಲಿ ಸ್ವಲ್ಪ ಬಿಸಿಯಾಗಿದೆ. ಬಿಸಿಯಾದಂಥ ಬಾಣಲಿಗೆ ಅರ್ಧ ಕಪ್ ಅಳತೆಯ ನೈಲಾನ್ ಸಬ್ಬಕ್ಕಿನ ಹಾಕ್ತಾ ಇರ್ತಕ್ಕಂಥದ್ದು ಬಾಣಲಿಗೆ. ಈಗ ಮೀಡಿಯಂ ಫ್ಲೇಮ್ನಲ್ಲೇ ಐದರಿಂದ ಆರು ನಿಮಿಷ ಈ ಸಬ್ಬಕ್ಕಿನ ಚೆನ್ನಾಗಿ ಹುರ್ಕೋಬೇಕು. ಹುರಿತಾ ಹುರಿತಾ ಈ ಸಬ್ಬಕ್ಕಿ ಟ್ರಾನ್ಸ್ಪರೆಂಟ್ ಇದೆಯಲ್ಲ, ಕಂಪ್ಲೀಟಾಗಿ ಬಿಳಿ ಬಣ್ಣಕ್ಕೆ ತಿರುಗುತ್ತೆ. ಅಲ್ಲಿವರೆಗೂ ಹುರ್ಕೋಬೇಕಾಗುತ್ತೆ. ನೋಡೋರಂತೆ ಹುರಿದಾದ ನಂತರ ಯಾವೊಂದು ಹದದವರೆಗೂ ಹುರ್ಕೋಬೇಕು ಅಂತ. ಖಂಡಿತ ಸಬ್ಬಕ್ಕಿನಲ್ಲಿ ಎರಡು ವಿಧ ಬರುತ್ತೆ, ಒಂದು ದಪ್ಪ ಸಬ್ಬಕ್ಕಿ, ಇನ್ನೊಂದು ನೈಲಾನ್ ಸಬ್ಬಕ್ಕಿ. ನಾವು ಬಳಸ್ತಾ ಇರ್ತಕ್ಕಂಥದ್ದು ನೈಲಾನ್ ಸಬ್ಬಕ್ಕಿ. ಪಾಯಸಕ್ಕೆ ಬಹಳ ಸೊಗಸಾಗಿರುತ್ತೆ. ಈಗ ಇಲ್ಲಿ ಸಬ್ಬಕ್ಕಿನ ನೀಟಾಗಿ ಐದರಿಂದ ಆರು ನಿಮಿಷ ಹುರಿದಾಯಿತು. ಹುರಿದಾದ ನಂತರ ನೋಡ್ತಾ ಇದ್ರ ಸಬ್ಬಕ್ಕಿ ಯಾವ ರೀತಿಯಾಗಿ ಬಿಳಿ ಬಣ್ಣ ಆಗಿದೆ, ಹಾಗೆ ಸ್ವಲ್ಪ ಮಟ್ಟಿಗೆ ಉಬ್ಬಿದೆ ಅಂತೇಳಿ. ಈ ಒಂದು ಸಬ್ಬಕ್ಕಿನ ಹುರಿಬೇಕಾದ್ರೆ ಚಿಟಪಟ ಚಿಟಪಟ ಅಂತ ಸೌಂಡ್ ಬರೋಕ್ಕೆ ಶುರು ಆಗುತ್ತೆ. ಅಲ್ಲಿಗೆ ಒಂದು ತೊಂಬತ್ತು ಭಾಗ ಹುರಿದಂಗೆ ಲೆಕ್ಕ, ಮಿಕ್ಕಿದೊಂದು ಹತ್ತು ಭಾಗ ಹುರ್ಕೊಂಡ್ರೆ ಸಾಕು. ಈ ಹದಕ್ಕೆ ಸಬ್ಬಕ್ಕಿನ ಸಿದ್ಧ ಮಾಡ್ಕೋಬೋದು. ಈ ರೀತಿ ಸಬ್ಬಕ್ಕಿನ ಹುರಿದಾದ ನಂತರ ಈಗ ಸಬ್ಬಕ್ಕಿನ ಬರೀ ಹುರಿದಾದರೆ ಸಾಲದು, ಅದನ್ನು ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಬಿಸಿನೀರಲ್ಲಿ ಬೇಯಿಸ್ಕೋಬೇಕು. ಅದಕ್ಕೋಸ್ಕರ ನಾವಿಲ್ಲಿ ಬಿಸಿನೀರನ್ನು ಸಿದ್ಧ ಮಾಡ್ಕೊಳ್ತಾ ಇದ್ದೀವಿ. ಅರ್ಧ ಲೀಟ್ರಷ್ಟು ನೀರನ್ನು ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನೀರು ಬಿಸಿಯಾಗಿದೆ. ಬಿಸಿಯಾದಂಥ ನೀರನ್ನು ಸಬ್ಬಕ್ಕಿಗೆ ಹಾಕಿ ಸಬ್ಬಕ್ಕಿನ ಬೇಯಿಸ್ಕೋಬೇಕಾಗತ್ತೆ. ಬಿಸಿನೀರಲ್ಲಿ ಸಬ್ಬಕ್ಕಿನ ಬೇಯಿಸಿದ್ರೆ ಸಬ್ಬಕ್ಕಿ ಬಹಳ ಬೇಗ ಬೇಯುತ್ತೆ. ಈಗೊಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಆರು ನಿಮಿಷ ಬಿಸಿ ನೀರಲ್ಲೇ ಸಬ್ಬಕ್ಕಿನ ಬೇಯಿಸ್ಕೋಬೇಕು. ನೀರು ಮತ್ತು ಸಬ್ಬಕ್ಕಿ ಎಲ್ಲ ಒಂದಾಗುತ್ತೆ, ಬೆರ್ತೋಗುತ್ತೆ. ಅಲ್ಲಿವರೆಗೂ ಸಬ್ಬಕ್ಕಿನ ಬೇಯಿಸಬೇಕಾಗತ್ತೆ. ನೋಡಿ, ಈಗಾಗಲೇ ಸಬ್ಬಕ್ಕಿ ಸಾಕಷ್ಟು ನೀರಿನ ಜೊತೆ ಬೆರ್ತಾಯಿತು. ಇನ್ನೂ ಸ್ವಲ್ಪ ನೀರಿನ ಅಂಶ ಕಾಣ್ತಾ ಇದೆ. ಆ ನೀರಿನ ಜೊತೆನೂ ಸಹ ಸಬ್ಬಕ್ಕಿ ಬೆರೆತು ಚೆನ್ನಾಗಿ ಉಬ್ಬುತ್ತೆ, ಹಾಗೆ ಇನ್ನೂ ಸೊಗಸಾಗಿ ಬೇಯುತ್ತೆ. ಅಲ್ಲಿವರೆಗೂ ಸಬ್ಬಕ್ಕಿನ ಬೇಯಿಸ್ಕೋಬೇಕಾಗುತ್ತೆ. ಈಗ ಇಲ್ಲಿ ಮತ್ತೆ ಸ್ವಲ್ಪ ಹೊತ್ತು ಸಬ್ಬಕ್ಕಿ ಚೆನ್ನಾಗಿ ಬೆಂದಾದ ನಂತರ ತಾವು ನೋಡ್ತಾ ಇರ್ಬೋದು, ನೀರಿನ ಅಂಶ ಕಾಣ್ತಾ ಇಲ್ಲ. ನೀರು ಮತ್ತು ಸಬ್ಬಕ್ಕಿ ಎರಡೂ ಸಹ ಚೆನ್ನಾಗಿ ಬೆರ್ತಿದೆ. ಸಬ್ಬಕ್ಕಿ ಬಹಳ ಚೆನ್ನಾಗಿ ಬೆಂದಿದೆ. ಈ ರೀತಿಯಾಗಿ ಸಬ್ಬಕ್ಕಿನ ಬೇಯಿಸಾದ ನಂತರ ನಾವು ನೀರನ್ನು ಹೇಗೆ ಬಿಸಿ ಮಾಡಿ ಸಬ್ಬಕ್ಕಿಗೆ ಹಾಕಿದ್ವೋ ಅದೇ ರೀತಿಯಾಗಿ ಅರ್ಧ ಲೀಟ್ರಷ್ಟು ಹಾಲನ್ನು ಚೆನ್ನಾಗಿ ಕಾಯಿಸಿ ತದನಂತರ ಪಾಯಸ ಮಾಡೋದಕ್ಕೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಕಾಯಿಸಿದಂಥ ಹಾಲಿದು.
ಅರ್ಧ ಲೀಟ್ರಷ್ಟು ಹಾಲನ್ನು ಹಾಕಾದ ನಂತರ ಪಾಯಸಕ್ಕೆ ಬೇಕಾದಂಥ ಸಿಹಿ ಒಂದು ಕಪ್ ಅಳತೆಯ ಸಕ್ಕರೆನ ಹಾಕ್ತಾ ಇರ್ತಕ್ಕಂಥದ್ದು. ಸಕ್ಕರೆನ ಹಾಕಿರೋದ್ರಿಂದ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಚೆನ್ನಾಗಿ ಪಾಯಸದ ಜೊತೆ ಬೆರಿಬೇಕು. ಈ ರೀತಿ ಸಕ್ಕರೆ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಿದ ನಂತರ ಸರಿಸುಮಾರು ಏನಿಲ್ಲ ಅಂದರೂ ಐದರಿಂದ ಆರು ನಿಮಿಷ ಮೀಡಿಯಂ ಫ್ಲೇಮ್ನಲ್ಲೇ ಕುದಿಸ್ಕೋಬೇಕಾಗತ್ತೆ. ಹೀಗಿಲ್ಲಿ ಸಕ್ಕರೆ ಮತ್ತು ಹಾಲನ್ನು ಹಾಕಿ ಚೆನ್ನಾಗಿ ಕುದಿಸಾಯಿತು. ನೋಡ್ತಾ ಇದ್ದೀರಲ್ಲ, ಈ ಒಂದು ಅದಕ್ಕೆ ಪಾಯಸ ಕುದೀತಾ ಇದೆ. ಈ ಸಮಯದಲ್ಲಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಸಿಂಪಲ್ಲಾಗಿ ಒಂದು ಮಿಕ್ಸನ್ನು ಕೊಟ್ಟು ತದನಂತರ ಎರಡು ಟೇಬಲ್ ಸ್ಪೂನಷ್ಟು ಬಾದಾಮಿ ಪೌಡರ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷಗಳ ಕಾಲ ಮತ್ತೆ ಬಿಸಿಯಾಗಿ ಕುದಿಸ್ಕೋಬೇಕಾಗತ್ತೆ. ಜನರೆಲ್ಲ ಕೇಳ್ತೀರಾ ಯಾವ ಬಾದಾಮಿ ಪೌಡ್ರ್ ಯೂಸ್ ಮಾಡಬೇಕಂತ. ಯಾವುದೇ ಬಾದಾಮಿ ಪೌಡ್ರ್ ಆಗ್ಬೋದು, ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಬಾದಾಮಿ ಪೌಡ್ರ್ ಹಾಕಾದ ನಂತರ ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಬಿಸಿ ಮಾಡಾಯಿತು. ಈಗ ಫ್ಲೇಮನ್ನು ಆಫ್ ಮಾಡ್ಕೋಬೇಕು. ಫ್ಲೇಮನ್ನು ಆಫ್ ಮಾಡಿದ ನಂತರ ಈಗ ಇಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡಿದ್ವಿ. ಮಿಕ್ಸಿ ಜಾರ್ಗೆ ಬಹಳ ಸೊಗಸಾಗಿ ಸಿಹಿಯಾಗಿ ಹಣ್ಣಾಗಿರ್ತಕ್ಕಂಥ ಎರಡು ಕಪ್ ಅಳತೆಯ ಪರಂಗಿ ಹಣ್ಣನ್ನು ಬಳಸ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಪರಂಗಿ ಹಣ್ಣು ಹಣ್ಣಾಗಿರಬೇಕು, ಸಿಹಿಯಾಗಿರಬೇಕು. ಈಗ ಈ ಒಂದು ಪರಂಗಿ ಹಣ್ಣನ್ನು ಬಹಳ ನುಣ್ಣಿಗೆ ನೀರನ್ನು ಹಾಕದೆ ಹಾಗೆ ರುಬ್ಕೊಬೇಕಾಗತ್ತೆ. ಹೀಗಿಲ್ಲಿ ತಾವು ನೋಡ್ತಾ ಇರ್ಬೋದು, ಮಿಕ್ಸಿ ಜಾರ್ಗೆ ಹಾಕ್ದಂಥ ಪರಂಗಿ ಹಣ್ಣನ್ನು ಈ ಒಂದು ಅದಕ್ಕೆ ಬಹಳ ನುಣ್ಣಿಗೆ ರುಬ್ಬಿರ್ತಕ್ಕಂಥದ್ದು. ಏಕೆಂದರೆ ಪರಂಗಿ ಹಣ್ಣಿನ ಪಾಯಸ ಆಗಿರೋದ್ರಿಂದ ಖಂಡಿತ ಈ ಹದಕ್ಕೆ ಪರಂಗಿ ಹಣ್ಣನ್ನು ರುಬ್ಬಿ ಸಿದ್ಧ ಮಾಡಿಟ್ಕೋಬೇಕಾಗತ್ತೆ. ಈ ರೀತಿ ಪರಂಗಿ ಹಣ್ಣನ್ನು ರುಬ್ಬಾದ ನಂತರ ಈಗ ಪಾಯಸಕ್ಕೆ ಬೇಕಾದಂಥ ದ್ರಾಕ್ಷಿ ಗೋಡಂಬಿನ ಹುರಿಯೋದಕ್ಕೋಸ್ಕರ ಈಗಿಲ್ಲೊಂದು ಚಿಕ್ಕ ಕಡಾಯಿನ ಬಿಸಿ ಮಾಡ್ಕೊಂಡಿದ್ದೇವೆ. ಬಿಸಿಯಾದಂಥ ಕಡಾಯಿಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ತುಪ್ಪನೂ ಸಹ ಬಿಸಿ ಮಾಡಿ ಕರಗಿಸ್ಕೋಬೇಕು. ಯಾವುದೇ ಪಾಯಸ ಇರಲಿ, ಅಲ್ಲಿ ದ್ರಾಕ್ಷಿ ಗೋಡಂಬಿ ಇಲ್ಲಾಂದರೆ ಪಾಯಸದ ರುಚಿ ಸಂಪೂರ್ಣವಾಗೋದೇ ಇಲ್ಲ. ದ್ರಾಕ್ಷಿ ಗೋಡಂಬಿನ ಯಥೇಚ್ಛವಾಗಿ ಹುರಿದು ಪಾಯಸಕ್ಕೆ ಹಾಕ್ಕೋಬೋದು. ಈಗಿಲ್ಲಿ ತುಪ್ಪನೂ ಸಹ ಚೆನ್ನಾಗಿ ಬಿಸಿಯಾಗಿ ಕರಗಿದೆ. ಈ ಸಮಯದಲ್ಲಿ ಹತ್ತರಿಂದ ಹದಿನೈದು ಗೋಡಂಬಿನ ಹಾಕಿ ಒಂದು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕಾಗತ್ತೆ. ಲೋ ಫ್ಲೇಮ್ನಲ್ಲೇ ತುಪ್ಪನ ಬಿಸಿ ಮಾಡಿಕೊಂಡು ಲೋ ಫ್ಲೇಮ್ನಲ್ಲೇ ಗೋಡಂಬಿನ ತುಪ್ಪದಲ್ಲಿ ಹುರ್ಕೋಬೇಕು. ಈ ರೀತಿ ಗೋಡಂಬಿನ ಒಂದು ನಿಮಿಷಗಳ ಕಾಲ ಹುರಿದಾದ ನಂತರ ಹದಿನೈದರಿಂದ ಇಪ್ಪತ್ತು ಒಣ ದ್ರಾಕ್ಷಿನ ಹಾಕಿ ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ತುಪ್ಪದಲ್ಲಿ ಹುರ್ಕೊಂಡ್ರೆ ಸಾಕು. ದ್ರಾಕ್ಷಿ ಚೆನ್ನಾಗಿ ಫ್ರೈ ಆಗಿ ಉಬ್ಬುತ್ತೆ, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕಾಗತ್ತೆ. ನೋಡ್ತಾ ಇದ್ದೀರಲ್ಲ ಇಲ್ಲಿ ದ್ರಾಕ್ಷಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಹುರಿದಂಥ ಈ ದ್ರಾಕ್ಷಿ ಗೋಡಂಬಿನ ಪಾಯಸಕ್ಕೆ ಹಾಕ್ಕೊಳ್ಳೋಣ. ಈಗ ಪಾಯಸಕ್ಕೆ ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ರುಬ್ಬಿದಂಥ ಪರಂಗಿ ಹಣ್ಣಿನ ಪೇಸ್ಟನ್ನು ಹಾಕಿ ಹಾಗೆ ತುಪ್ಪದಲ್ಲಿ ಚೆನ್ನಾಗಿ ಹುರಿದಂಥ ದ್ರಾಕ್ಷಿ ಗೋಡಂಬಿನೂ ಸಹ ಹಾಕಿ. ಈಗ ದ್ರಾಕ್ಷಿ, ಗೋಡಂಬಿ, ತುಪ್ಪ ಹಾಗೆ ಪಪ್ಪಾಯ ಅಂದರೆ ಪರಂಗಿ ಹಣ್ಣಿನ ಪೇಸ್ಟು ಸಹ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಪಾಯಸ ಬಿಸಿ ಇದೆ, ಬಿಸಿನಲ್ಲೇ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡ್ತಾ ಇದ್ರಲ್ಲ, ಪರಂಗಿ ಹಣ್ಣಿನ ಪೇಸ್ಟು ಹಾಗೆ ತುಪ್ಪ ಎಲ್ಲ ಪಾಯಸದ ಜೊತೆ ಬಹಳ ಚೆನ್ನಾಗಿ ಬೆರ್ತಾಯಿತು. ಬೆರ್ತಾಗಿ ಇಲ್ಲಿ ಪರಂಗಿ ಹಣ್ಣಿನ ಪಾಯಸ ಸಂಪೂರ್ಣವಾಗಿ ಸಿದ್ಧವಾಯಿತು. ಬಿಸಿನಲ್ಲೇ ಈ ಒಂದು ಪಾಯಸನ ಸವಿಯೋದ್ರಿಂದ ಇದರ ರುಚಿ ಮತ್ತಷ್ಟು ಸೊಗಸಾಗಿರುತ್ತೆ. ಹಾಗಿರೋ ನೋಡ್ಕೊಂಡ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಪರಂಗಿ ಹಣ್ಣಿನ ಪಾಯಸ ಮಾಡೋದು ಅಂತ. ಈ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಸಿಹಿ ಮಾಡಿದ್ದು ನಮಗಂತೂ ಖುಷಿ ಇದೆ. ಅದೇ ರೀತಿಯಾಗಿ ಮತ್ತೊಮ್ಮೆ ತಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಈ ಪರಂಗಿ ಹಣ್ಣಿನ ಪಾಯಸ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಈ ರೆಸಿಪಿ ಬಗ್ಗೆ ತಮಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.